ಫ್ರೆಂಡ್ಸ್, ನೋಡಿದ್ರಲ್ಲ, ಇದು ಇಷ್ಟು ಬ್ಲ್ಯಾಕ್ ಗೋಲ್ಡ್, ಒಂದು ಬ್ಲ್ಯಾಕ್ ಗೋಲ್ಡ್ ಎಷ್ಟು ರೆಡಿ ಆಗಿದೆ ಅಂತ. ಈ ವರ್ಮಿ compost ಎಷ್ಟು ದಿವಸದಿಂದ ಮಾಡಾಕಿದ್ದೀನಿ ನಿಮ್ಗೆ ಆಲ್ರೆಡಿ ಗೊತ್ತದ, ಹಳೆ ವಿಡಿಯೋನಾಗೂ ಶೇರ್ ಮಾಡೀನಿ. ಎಷ್ಟು ಆಗ್ಯದ, ಯಾಕಂದ್ರೆ ಕೆಳಗಡೆ ಆದಂಗೆ ಆದಂಗೆ ನಾನು ಹಂಗೆ ಏನು ಮಾಡೀನಿ, ಇದ್ರೊಳಗೆ ಇದು ಹಾಕೊಂತ ಹೋಗೀನಿ. ಹಾಗಾಗಿ ಇಲ್ಲಿ ಮ್ಯಾಲಷ್ಟೇ ಹಿಂಗದ, ಬಟ್ ಕೆಳಗೆಲ್ಲ ಆಲ್ಮೋಸ್ಟ್ ರೆಡಿ ಆಗಿದೆ. ಇದ್ರಾಗಿನ ಒಂದು ಸ್ವಲ್ಪ ತೆಕ್ಕೋಬೇಕಂತ ಮಾಡೀನಿ ಇವತ್ತು. ಇಲ್ಲಿ ಬರೀ ನೋಡ್ರಿ, ಇಲ್ಲಿ ಹೆಂಗೆ ಇಲ್ಲಿ ನೀರೊಳಗೆ ಹಿಂಗೆ ವರ್ಮಿ compost, ಇಲ್ಲಿ ನೋಡಿ ವರ್ಮಿ ಇವು ಹುಳಗಳು, ಈ earthworms ಎಲ್ಲ ನೋಡ್ರಿ ಬಂದು ಹೆಂಗೆ ಇದು ಶೇಖರಣೆ ಆಗ್ಯಾವಂತ ಇಲ್ಲಿ ನೋಡ್ರಿ ಎಷ್ಟು ಅದಾವಂತ. ಅಲ್ಲಿ ಒಂದು ಒಂದು ಇಷ್ಟೇ ಇಷ್ಟು ಮಣ್ಣಾಗ ಬಗ್ಗಿಸ್ತೀನಿ ನೋಡ್ರಿ. ಸೊ ಇದು ಮ್ಯಾಲಿಂದ ಅಷ್ಟೇ ತೆಗ್ದೀನಿ ಫ್ರೆಂಡ್ಸ್ ನಾನು. ಇಲ್ಲಿ ಮೇಲಿಂದ ತೆಗೆದ ತಕ್ಷಣ ಇದು ಇನ್ನು ಒಳಗಿಂದ ಬರ್ತಾ ಇದೆ ನೋಡ್ರಿ. ಈಗ ಇದು ಒಳಗಿಂದು ನೋಡ್ರಿ ಕಾಣಿಸ್ತ್ವಾ? ಸೊ ಆಲ್ರೆಡಿ ಎಷ್ಟು ಒಡ್ಡಾಡ್ಲಿಕತ್ತವೆ, ಹುಳಗಳು ಇದಾವೆ. ಆಮೇಲೆ ಇವೆಲ್ಲ ನೋಡ್ರಿ, ಇದು ವರ್ಮಿ compost. ಇದೆಲ್ಲ ಒಂದು ಚೀಲದಾಗ ತುಂಬಿಟ್ಕೋತೀನಿ ನಾನು. ಎಷ್ಟು ದಿವಸ ಆಯಿತು. ಈ ಈ ಥರ ಈ ತೆಂಗಿನ ಗುಂಜಿ ಇರ್ತದಲ್ಲ, ಈ ಥರ ಇರಬೇಕು, ಬಟ್ ಇದ್ರೊಳಗೆ ಭಯಂಕರ ಇರ್ತಾವೆ ಒಳಗೆ. ಸೊ ಇದು ತೆಂಗಿನಕಾಯಿನೂ ನಾಟಿಗೆ ಬಂದದ ನೋಡ್ರಿ. ಈ ತೆಂಗಿನಕಾಯಿ ನಾಟಿಗೆ ಬಂದದ, ಇದ್ರೊಳಗೆ ಇಟ್ಟಿದ್ದೆ ನಾನು. ಆ್ಯಕ್ಚುಲಿ ಪೂಜೆಗೆ ಇಟ್ಟಿದ್ದೆ, ಅದು ಏನೋ ಹಾಳಾಗಿದೆ ಅಂದ್ಕೊಂಡು ನಾನು ತೆಗೆದೆ ಪೂಜೆದಿಂದ. ಅದು ಅದು ಇವಾಗ ಇಲ್ಲಿ ಇದ್ರೊಳಲ್ಲಿ ನಾಟಿಗೆ ಬಂದದ ನೋಡ್ರಿ. ಅದು ತೆಂಗಿನಕಾಯಿ ನಾಟಿಗೆ ಬಂದಿದ್ದು ಭಾಳ ದಿವಸದ ನಂತರ ನನ್ನ ಮನೆಗೆ. ಯಾಕಂದರೆ ಇಲ್ಲಿ ಇದನ್ನು ಇದನ್ನು ಅಷ್ಟು ತೆಂಗಿನಕಾಯಿ ಹಾಕೀನಿ, ಇದು ಆಲ್ಮೋಸ್ಟ್ ಕೊಳ್ತದೆ. ಇದ್ರೊಳಗೆ ನೋಡ್ಬೇಕು ನೀವು ಎಷ್ಟೊಂದು earthworms ಇದಾವಂತ. ಇಲ್ಲೆಲ್ಲ ಡೊಕೊಂಡಿರ್ತಾರೆ ನೋಡ್ರಿ. earthworms ಎಲ್ಲಿರ್ತಾವಂದ್ರೆ ಈ ಥರ ಸ್ವಲ್ಪ ಇಲ್ಲಿ ನೋಡ್ರಿ ಎಷ್ಟಿದಾವ, ಬಾ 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 ಹಾಂ ಹಾಂ ಇಲ್ಲಿ ನೋಡ್ರಿ ಹೆಂಗೆ ಕುಂತಾವಂತ ಒಳಗಡೆ ನೋಡಿದ್ರೆ. ಅಬಾ ಬಾ ಬಾ ಅಬಾ ಬಾ ಬಾ. ಓ, ಇದ್ರ ಒಳಗೆಲ್ಲ ಹೋಗಿರ್ಬೋದು ನನ್ನ ಅನ್ಸೋ ಮಟ್ಟಿಗೆ ಅವು. ಇದನ್ನ ಒಡೆದು ನೋಡೋಣ, ನೋಡ್ತೀನಿ ಈಗ ನಾನು ಬಿಡೋದಿಲ್ಲ ಅದನ್ನು. ಅಲ್ಲಿ ನೋಡ್ರಿ, ಅಬಾ ಬಾ ಬಾ. ಇದು ನೋಡ್ರಿ ಫ್ರೆಂಡ್ಸ್, ನನಗೆ ಮೊದಲು ಐಡಿಯಾ ಇರಲಿಲ್ಲ ಇವನ್ನ ಹೆಂಗೆ ಉಳಿಸ್ಬೇಕು ಅಂತ. ಏಕಂದ್ರೆ ಎಲ್ಲ ಕಡೆ ಬರೇ ಇದನ್ನೇ ಇರ್ತಾವಂತ, ನಾಲಿಗಳ ಥರನೇ ಇರ್ತಾವಂತ. ಇಲ್ಲಿ ನೋಡ್ರಿ, ಇದ್ರೊಳಗೆ ಇದ್ರೊಳಗೆ ನೋಡ್ರಿ ಎಷ್ಟೊಂದು ಇದಾವಂತ. ಇದು ಯಾಕಂದ್ರೆ ನೀರನ್ನು ಜಾಸ್ತಿ ಹೋಳು ಮಾಡುತ್ತಲ್ಲ, ಹಾಗಾಗಿ ಇದರಲ್ಲಿ ಜಾಸ್ತಿ ಇರ್ತವೆ. ಈ ಕೊಳತ ಮ್ಯಾಗ ನಿಜಾಗಿ ಹೇಳ್ತೀನಿ, ಇದು ಮುಟ್ಟಬೇಕಂದ್ರೆ ಹೆಂಗಿದೆ ಗೊತ್ತಾ, ಸಾಫ್ಟಾಗಿ. ಒಂದೊಂದೊಂದೇ ತೆಕ್ಕೊಂಡು ಕುಂತ್ರೆ ಲೇಟ್ ಆಗುತ್ತಾ ಬರ್ರಿ. ಈಗಂದ್ರೆ ನನಗಿನ್ನೂ ಬೇರೆ ಕೆಲಸ ಇದಾವೆ ಇವತ್ತು. ಇಲ್ಲಿ ನೋಡ್ರಿ, ಇದ್ರಾಗೆಲ್ಲ earthworms ಎಷ್ಟೊಂದು ಇದಾವೆ.
ಈ ದಪ್ಪಗಿರೋದ್ರಲ್ಲೆಲ್ಲ ನಾನು ಮತ್ತೆ ಹಾಕ್ಬಿಡ್ತೀನಿ. ಸದ್ಯಕ್ಕೆ ಎಷ್ಟು ಎಷ್ಟು ಹುಳ ಬರ್ತಾವೆ ಅದನ್ನು ಸಪ್ರೇಟ್ ಮಾಡಬೇಕು. ಇದರಲ್ಲಿ ಎಲೆ ಗೊಬ್ಬರ ಅದ, ಎಲೆ ನಾನು ಚೀಲ ಚೀಲ ತುಂಬ್ಕೊಂಬಂದಿದ್ದು ಎಲೆಗಳ ಇದ್ರ ಇದ್ರಲ್ಲಿ ಹಾಕೀನಿ, ನೋಡ್ಬೋದು ನೀವು. ಅಷ್ಟು ತೆಕ್ಕೊಂಡು ನಿಮಗೆ ಸಿಗ್ತೀನಿ ನಾನು. ಫ್ರೆಂಡ್ಸ್ ನೋಡಿರಿ, ಇಷ್ಟೊಂದು ನಾನು ತೆಕ್ಕೊಂಡಿನಿ. ಇದ್ರೊಳಗಿನ ಇದೇನು ದಪ್ಪ ದಪ್ಪ ಅಂದಿದೆಯಲ್ಲ, ಇದೇನು ಇನ್ನೂ ಸ್ವಲ್ಪ compost ಆಗಬೇಕಲ್ಲ ಇಂಥದ್ದೆಲ್ಲ, ಇದನ್ನೆಲ್ಲ ಮತ್ತೆ ತಿರ್ಗ ನಾನು ಇಲ್ಲಿ ಒಳಗೆ ಹಾಕ್ತೀನಿ. ಇಲ್ಲಿ ನೋಡ್ರಿ earthworms ಎಲ್ಲ ಹೆಂಗೆ ಅದ್ರೊಳಗೆ ಸೇರ್ಕೊಲಿಕತ್ತಾವಂತ. ಆಲ್ರೆಡಿ ಇದ್ರಾಗ ಎಷ್ಟೊಂದು earthworms ಇದಾವೆ. ಸೊ ಇದು ಪೂರ್ತಿ ನಾನು ಖಾಲಿ ಮಾಡೀನಿ ಡ್ರಮ್ ನೋಡ್ಬೋದು ನೀವು. ಇದು ಹಾಕೀನಿ ಇವಾಗ ವೇಸ್ಟು. ಹಿಂಗೆ ಈಗ ಇದು ಅಷ್ಟು ವೇಸ್ಟನ್ನು ಹಾಕ್ತೀನಿ. ದಪ್ಪ ದಪ್ಪಂದು ಎಷ್ಟದ ಅಷ್ಟು ಹಾಕ್ತೀನಿ. ಯಾಕಂದ್ರೆ ಪ್ಲಾಸ್ಟಿಕ್ನು ಹೋಗ್ಯದ ಒಳಗಡೆ ಒಂದಿಷ್ಟು. ಆ ಪ್ಲಾಸ್ಟಿಕ್ನ ಅದು ಅದು ಯಾವುದು ಡಿಕಂಪೋಸ್ ಆಗಿಲ್ಲ. ಇದು ಬಾಳೆ ಎಲೆ ನೋಡಿರಿ, ಇವೆಲ್ಲ ಮೊನ್ನೆ ಮೊನ್ನೆನೇ ಹಾಕಿದ್ದೆ, ಈ ದೀಪಾವಳಿ ಟೈಮಿಗೆ ಹಾಕೀನಿ ನೋಡಿರಿ. ಎರಡು ತಿಂಗಳಲ್ಲಿ ಇಷ್ಟು ಇದಾಗಿದೆ, ಯಾಕಂದ್ರೆ ಚಳಿಗಾಲ ಬೇರೆ ಇತ್ತಲ್ಲ. ಸೊ ಇಲ್ಲಿ ನೋಡ್ರಿ ಇದ್ರೊಳಗೆ ಎಷ್ಟದ ಪೇಪರ್ ಇದು ಇದು ಹಾಕ್ತೀನಿ, ಈ ಕಾಯಿನೂ ಹಾಕ್ತೀನಿ. ಹೀಗೆ ಸ್ವಲ್ಪ ನೋಡ್ಕೊತ ಹೋಗೋದಾದರೆ ಇದ್ರ ಒಂದು ಕಾಯಿ ಹಾಕಿದ್ದೆ. ಇದು ಬಹುಶಃ ಮ್ಯಾಟಿಗೆ ಬಂದದೇನೋ, ಒಜ್ಜೆ ಆಗ್ಬಿಟ್ಟದ ಇದು, ಗೊತ್ತಿಲ್ಲ. ಇದು ಇವೆಲ್ಲ ಒಳಗಿದ್ರೇ ಸೇಫ್ಟಿ, ಹೊರಗೆ ಬರೋದು ಬೇಡ. ಈ ಥರದ್ದು ಏನು ಸಣ್ಣ ಪುಟ್ಟ ಪ್ಲಾಸ್ಟಿಕ್ ಬಂದಿರ್ತಾವಲ್ಲ ಅವನ್ನ ಸಪ್ರೇಟ್ ಮಾಡ್ತೀನಿ. ಸ್ವಲ್ಪ ಇದು ಯೂಸ್ ಮಾಡಿದ್ರೆ ಎಲ್ಲಿ ಸಾಯ್ತಾವಂತ ನಾನು ಯೂಸ್ ಮಾಡೋವಲ್ಲ, ಏನು ಕೈಯಿಂದನೇ ಮಾಡಾಕತ್ತೀನಿ. ಇದು ಇದು ಪ್ಲಾಸ್ಟಿಕ್. ಕೆಲವೊಂದು ಟೈಮ್ ಪ್ಲಾಸ್ಟಿಕ್ಕು ಕೈ ತಪ್ಪಿ ಹೋಗಿರ್ತವೆ. ಆ್ಯಕ್ಚುಲಿ ನಾನು ಹೂವು ಹಾಕ್ತೀನಲ್ಲ, ಹೂವು ಹಾಕಿದಾಗ ಹಾರದಲ್ಲಿ ಈ ಥರ್ಮಾಕೋಲು ಪ್ಲಾಸ್ಟಿಕ್ಕು ಯೂಸ್ ಮಾಡಿರ್ತಾರಲ್ಲ, ಅವೂ ಕೆಲವೊಂದು ಹಿಂಗೆ ಹೋಗಿರ್ತವೆ. ಎಲ್ಲೆಲ್ಲಿ ಒಳಗೊಳಗೆ ಅಡ್ಕೊಂಡಿರ್ತಾವಂತ ಗೊತ್ತೂ ಆಗಲ್ಲ. ಸೊ ನೋಡಿ, ಅದಕ್ಕೆ ನಾನು ಬಿಸಾಕ್ಬೇಕಾದ್ರೆ ಇವನ್ನೆಲ್ಲ ನೀಟಾಗಿ ಸ ತೆಗೆದು ಬಿಸಾಕೋಣ ಅಂತ. ಹೀಗೆ ಹಿಂಗೆ ದಪ್ಪ ದಪ್ಪ ಇರೋದೆಲ್ಲ ಒಳಗೆ ಹಾಕಿ compost ಎಷ್ಟು ಬರುತ್ತಾ ಅಂಥೇಳಿ ನಿಮಗೆ ತೆಗೆದು ನಾನು ತೋರಿಸ್ತೀನಿ.
ಇದೆಲ್ಲ ಹೂವು ನೋಡ್ರಿ, ಇದು ಹೂವು ಕಟ್ಟಿರ್ತಾರಲ್ಲ, ನಾವು ಹೂವು ಎಲ್ಲ ತಂದು ಹಾಕಿರ್ತೀನಲ್ಲ, ಅದ್ರದ್ದು ದಾರ ನೋಡ್ರಿ. ಇದೆಲ್ಲ ದಾರ ಇಷ್ಟು ನೋಡ್ರಿ. ಈ ಹೂವು ದೇವ್ರಿಗೆ ಯೂಸ್ ಮಾಡಿದ್ದೆಲ್ಲ ಏನು ಮಾಡ್ತೀನಿ ನಾನು, ಇಲ್ಲಿ ತಂದು ತಂದು ಹಾಕ್ಬಿಡ್ತೀನಲ್ಲ. ಸೊ ಅದು ಅದು ಹ್ಞೂ ಕಾಯಿ ಕಾಯಿಗಳೆಲ್ಲನೂ ಹಾಕ್ತೀನಿ. ಇದು ಒಂದು ಗಿಡ ಬರೀಗತ್ತದ, ಬಟ್ ಇದು ಮ್ಯಾಲೆ ಇಟ್ಬಿಡ್ತೀನಿ ಅದಕ್ಕೆ. ಹಾಂ, ನೋಡೋಣ ಯಾರಿಗಾರ ಇವ್ರು ಆದರೂ ಕೊಟ್ರಾಯ್ತು. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಎಷ್ಟು ಅಂಟ್ಕೊಂಡವು ಇದು ಪೇಪರಿಗೆ. ಬಟ್ ಸೈಜ್ ದೊಡ್ಡವಲ್ಲ, ಇವೆಲ್ಲ ಸಣ್ಣ ಸೈಜೇ, ಭಾಳ ದೊಡ್ಡ ಉದ್ದ ಏನೋ ಅದಾವ. ಇದು ಏನಿದೆ, ಬಾಳೆ ಎಲೆ, ಇದು ಬಾಳೆ ಎಲೆ ಇದು. ಸೊ ಇದು ಪೇಪರ್ ಹೋಗ್ಯದ, ಟ್ಯಾಬ್ಲೆಟ್ ಪೇಪರ್ ಅವು ಇವು ಹೋಗ್ತಾನೆ ಇರ್ತಾವೆ. ಫ್ರೆಂಡ್ಸ್ ನೋಡಿದ್ರಲ್ಲ, ಇದು ಇಷ್ಟು ಬ್ಲ್ಯಾಕ್ ಗೋಲ್ಡ್, ಒಂದು ಬ್ಲ್ಯಾಕ್ ಗೋಲ್ಡ್ ಎಷ್ಟು ರೆಡಿ ಆಗ್ಯದಂತ. ಇನ್ನು ಇದ್ರೊಳಗಿರೋಂಥ ಎಲ್ಲ ಇದೇನು earthworms ಇದಾವಲ್ಲ, ಇಷ್ಟು ನಾನು ಸ್ವಚ್ಛ ಮಾಡ್ಕೊಂಡು ತೆಕ್ಕೊಂಡಿನಿ. ಹೆಂಗಂದ್ರೆ ಇಲ್ಲಿ ನೋಡ್ರಿ, ಒಂದು ಒಂದು ಒಂದೊಂದು ಹೆಂಗಿರ್ತಾವಲ್ಲ ಅವನ್ನ ಒಂದೊಂದು ಒಂದೊಂದಾಗಿ ಹಿಂಗೆ ಸಪ್ರೇಟ್ ಮಾಡ್ಕೊಂಡಿನಿ. ಇದಿಷ್ಟೇ ಮಾಡಿಸ್ಕೊಂಡಿನಿ ನಾನು, ಇದಿಷ್ಟು ಇದಿಷ್ಟು ಎಷ್ಟು ತೋರ್ಸಕತ್ತೀನಿಲ್ಲ, ಇದಿಷ್ಟು ಮಾಡ್ಸೀನಿ. ಸೊ ಇದಿಷ್ಟರಲ್ಲಿ ನೋಡ್ರಿ ಇಲ್ಲೇ earthworms ನೋಡಿದ್ರಿ, ಇದಿಷ್ಟರಲ್ಲಿನೇ ಒಂದಿಷ್ಟು earthworms ಇದಾವೆ. ಇನ್ನು ಉಳಿದಿದ್ದೆಲ್ಲನೂ ನಾನು ಸಪ್ರೇಟ್ ಸಪ್ರೇಟಾಗಿ ತೆಗಿಬೇಕು. ನೋಡ್ರಿ ಎಷ್ಟಿದಾವಂತ ಹುಳಗಳು ಹುಳಗಳು ಹುಳಗಳು. ಒಬ್ರೊಬ್ರಿಗೆ ನಂಗೆ ಮೊದಲೆಲ್ಲ ಕಮೆಂಟ್ ಹಾಕ್ತಿದ್ರು, ಛೀ ಹೆಂಗೆ ಮುಟ್ತೀರಿ ನೀವು ಅಂಥೇಳಿ. ಛೀ ಅನ್ಲಿಕ್ಕೆ ಪಾಪ ಅವು ಏನೂ ಮಾಡಿಲ್ಲ, ಹೌದಲ್ಲ ಫ್ರೆಂಡ್ಸ್? ಅವು ತಮ್ಮ ಕೆಲಸ ತಾವು ಮಾಡ್ತಿರ್ತಾವೆ ಅಷ್ಟೆ. ಸೊ ಇವು ನನ್ನ earthworms. ಇವನ್ನ ನೀವು kitchen waste ಹಾಕಿ ಅದರಲ್ಲಿ ನೀವು ರೆಡಿ ಮಾಡ್ಕೋಬೋದು. kitchen waste ಇದ್ದಲ್ಲಿ ಜಾಸ್ತಿ ಆಗ್ತವೆ. ಸ್ವಲ್ಪ kitchen waste ಮತ್ತು ಈ ಎಲೆಗಳು, ಒಣಗಿದ ಎಲೆಗಳು, ತೆಂಗಿನ ನಾರನ್ನು ಹಾಕಿದ್ರಂದರೆ ಇದು ತಾನಾಗಿಯೇ ನಿಮ್ಮಲ್ಲಿನೂ ಕೂಡ ಡೆವಲಪ್ ಆಗ್ಬೋದು. ಸೊ ಇದನ್ನು ಒಂದು ಸತಿ ನೀವು ಕೂಡ ಟ್ರೈ ಮಾಡಿ ನೋಡಿರಿ. ಇದನ್ನೇನಿದೆಲ್ಲ ಇದನ್ನಿಷ್ಟು ಇನ್ನು ಅದರಲ್ಲಿ ನಾನು ತೆಗೆದೇ ಇಲ್ಲ. ಇದನ್ನು ನೋಡಿರಿ ಈ ಥರ ನಾನು ಮತ್ತೆ ಇದರಲ್ಲಿನೇ ಬಿಟ್ಬಿಡ್ತೀನಿ. ಬಿಟ್ಟು ಸ್ವಲ್ಪ ನೀರು ಹೊಡ್ಕೋಬೇಕು. ಇದರಲ್ಲಿ ಹಿಂಗೆ ಕೆಳಗಡೆ ಹೋದರೆ ಕೆಳಗಡೆ ಹಿಂಗೆ ಕುಂತಾವೆ ನೋಡ್ರಿ, ಈಗ ಕಾಣಿಸ್ತದ್ವಾ? ಇಲ್ಲೆಲ್ಲ ಇದಾವೆ ನೋಡ್ರಿ. ಇವನ್ನೆಲ್ಲ ಒಂದೊಂದು ಒಂದೊಂದೊಂದಾಗಿ ತೆಗಿಬೇಕು ನಾನು. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಎಷ್ಟಿದಾವ ನೋಡಿ. ಸೊ ಇವು ಒಂದೊಂದು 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 ನಾನು ತೆಗಿಬೇಕು. ಈ ಥರ ಎಲ್ಲ ದಪ್ಪ ದಪ್ಪ ಇರೋದೆಲ್ಲ ನಾನು ತೆಗೆದು ಒಳಗೂ ಹಾಕೀನಿ. ಈ ರೆಡಿ ಇರೋ ಗೊಬ್ಬರನ ಯೂಸ್ ಮಾಡ್ಕೋತೀನಿ. ಇದನ್ನು ಮತ್ತೆ ನಾನು ಇಲ್ಲೇ ಗೊಬ್ಬರ ಮಾಡ್ಲಿಕ್ಕೆ ಬಿಡ್ತೀನಿ. ಆ್ಯಕ್ಚುಲಿ ಇದು ನಾನು ಇವತ್ತು ಬಗ್ಗಿಸ್ಬೇಕಾದ್ರೆ ಮುರಿದೋಯ್ತಿದು.
ಸೊ ನೋಡಿರಿ, ಇದ್ರೊಳಗೆ ಮೊದಲಿಂದು ಈಗಿಂದೆಲ್ಲ ಇದೆ. ಸ್ವಲ್ಪ ಡ್ರೈ ಆಗಿರ್ತದಲ್ಲ ಈಗ ಈಗ ಒಂದು ಸ್ವಲ್ಪ ಇದು ಹಾಕ್ತೀನಿ ನಾನು ಇದರಲ್ಲಿ ಚೆಂದಾಗಿ ನೀರೆಲ್ಲ ಹಾಕಿ. ಇದನ್ನು ಇವಾಗ ಮುಚ್ಚಕ್ಕಂತೂ ಏನಿಲ್ಲ, ಜಸ್ಟ್ ಹಿಂಗೆ ಮುಚ್ಚಿ ಇದನ್ನು ನಾನು ಕತ್ಲಿ ಮಾಡ್ಬೇಕು ಇವಾಗ ಅಷ್ಟೇ. ಹೇಳಿದ್ನಲ್ಲ ಫ್ರೆಂಡ್ಸ್, ಈಗ ಇದರಲ್ಲೂ ಎಷ್ಟು ಹೊರಗೆ ಹಿಂಗೆ ಹಿಂಗೆ ಬಂದವ ನೋಡ್ರಿ ಹೊರಗೆ. ಸೊ ಇವನ್ನ ಒಳಗಡೆ ಹಾಕ್ತೀನಿ. ಇದರಿಂದ ಕಿಂಡಿಯಿಂದ ಹೊರಗೆ ಬಂದಿರ್ತಾವೆ ಅಥವಾ ಎಗ್ ಹೊರಗೆ ಬಂದಿದ್ವು ಅಂದರೆ ಅಲ್ಲಿ ಇವು ಡೆವಲಪ್ ಆಗಿರ್ತಾವೆ ಅಷ್ಟೇ. ಸೊ ಇದೆಲ್ಲ ಗೊಬ್ಬರನೇ. ಸಣ್ಣ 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 ಎಷ್ಟೊಂದು ಇದಾವೆ ಅಂದರೆ ಸ್ವಲ್ಪ ತೆಗೆದ್ರೂ ಹೊರಗೆ ಬಿದ್ದೋಗ್ಬಿಡ್ತಾವ ಅನ್ನೋದಕ್ಕೆ ನಾನು ಇದನ್ನು ಇಲ್ಲಿ ನೋಡ್ರಿ, ಇನ್ನೂ ಮರಿ ಸಣ್ಣ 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 ಇಲ್ಲಿದ್ದಾವೆ, ಇಲ್ಲೊಂದು ಸಣ್ಣದು ಇಲ್ಲೊಂದು ಸಣ್ಣದಿದೆ. ಇವೆಲ್ಲ ಕೂಡ ಈ ಎಗ್ ಇರ್ತಾವಲ್ಲ, ಎಗ್ಗಿಂದ ಹುಟ್ಕೊಂಡಿರೋಂಥವು ಇವು ಅಷ್ಟೇ. ಇವು ಚೆಂದಾಗಿ ನಾವು ಊಟ ಕೊಟ್ಟರೆ ತನ್ನಿಂದ ತಾನೇ ಚೆಂದಾಗಿ ಬರ್ತವೆ. ಇದನ್ನೆಲ್ಲ ಒಂದು ಚೀಲದಾಗ ಹಾಕಿಟ್ಕೊತೀನಿ ನಾನು, ಬೇಕಾದಾಗ ಬೇಕಾದಾಗ ಚೆಂದಾಗಿ ಯೂಸ್ ಮಾಡ್ಕೋಬೋದು ಅಂತ. ಇಲ್ಲಿ ನೋಡ್ರಿ, ಆಲ್ಮೋಸ್ಟ್ ಇದರಲ್ಲೇ ನಾನು ಹುಳಗಳು ತೆಗ್ದೀನಿ. ಇರ್ಬೋದು ಒಂದು ಎರಡು ಒಂದೆರಡು ಇರ್ಬೋದು, ಇಲ್ಲ ಅಂತ ಹೇಳೋಕ್ಕೂ ಆಗಲ್ಲ, ಇರ್ಬೋದು. ಎಷ್ಟಂತ ತೆಗಿಯೋಕ್ಕಾಗುತ್ತೆ ಹೇಳ್ರಿ, ತೆಗಿಯೋಕ್ಕಂತೂ ಆಗಲ್ಲ ಎಲ್ಲನೂ. ಸೊ ಇದು ಇವತ್ತಿನ ವೀಡಿಯೋ ಆಗಿತ್ತು ಫ್ರೆಂಡ್ಸ್. ಮತ್ತೆ ಮುಂದಿನ ವೀಡಿಯೋನಲ್ಲಿ ನಾನು ನಿಮ್ಗೆ ಸಿಗ್ತೀನಿ, ಸಪೋರ್ಟ್ ಮಾಡಿ. Okay friends, bye.